Hi friends, welcome back to my YouTube channel Kavana Lifestyle vlogs in Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಫೇಸ್ ಹೇರ್ ರಿಮೂವ್ ಯಾವ ಥರ ಮಾಡ್ಕೊಳೋದು, ನಮಗೆ ಪಾರ್ಲರಿಗೆ ಹೋಗೋಕ್ಕಾಗಲ್ಲ, ವ್ಯಾಕ್ಸಿಂಗ್ ಮಾಡ್ಸೋಕ್ಕಾಗಲ್ಲ, ಥ್ರೆಡ್ಡಿಂಗ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳೋರು ಮನೆಯಲ್ಲೇ 5ರಿಂದ 10 ನಿಮಿಷದಲ್ಲಿ ಫೇಸ್ ಹೇರ್ನ ರಿಮೂವ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ನಾನು ಇವಾಗ ಒಂದು ಸ್ಪೂನಷ್ಟು ಜಿಲಿಟಿನ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದು ಜಿಲಿಟಿನ್ ಪೌಡ್ರು ಸೇಮ್ ರವೆ ಥರನೇ ಇರುತ್ತೆ. ಇದು ಫೇಸ್ ಜಿಲಿಟಿನ್ ಪೌಡ್ರ್ ಅಂತಲೇ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ನೀವು ಬೈ ಮಾಡಿ ನೀವು ಯೂಸ್ ಮಾಡ್ಕೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ನಾನು ಒಂದು ಸ್ಪೂನಷ್ಟು ಜಿಲಿಟಿನ್ ಪೌಡ್ರನ್ನ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ನಾನು ಲೆಮನ್ ಜ್ಯೂಸನ್ನು ತಗೊಂಡು ಈ ಥರ ಮಿಕ್ಸ್ ಮಾಡ್ಕೊತೀನಿ. ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ಇದು ಗಟ್ಟಿನೇ ಇರುತ್ತೆ, ಮೆಲ್ಟ್ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಅದನ್ನು ಮೆಲ್ಟ್ ಮಾಡ್ಕೊತೀನಿ. ಬಿಸಿನೀರಲ್ಲಿ ಇಟ್ಟರೆ ಇದನ್ನು ಕೆಳಗಡೆ ಒಂದು ಬಟ್ಲಲ್ಲಿ ಬಿಸಿನೀರು ಮಾಡಿ ಮೇಲೆ ಇನ್ನೊಂದು ನೀವು ಯಾವ ಬಟ್ಲು ಯೂಸ್ ಮಾಡ್ತೀರಾ ಆ ಬೌಲಿಗೆ ನೀವು ಬಿಸಿನೀರಲ್ಲಿ ಇಡಬೇಕಾಗುತ್ತೆ. ಆವಾಗ ಅದು ಫುಲ್ಲು ಮೆಲ್ಟ್ ಆಗುತ್ತೆ. ನಾವೇನು ಸಕ್ಕರೆ ಮೆಲ್ಟ್ ಆಗುತ್ತಲ್ವ, ಅದೇ ಥರ ಇದು ಜಿಲಿಟಿನ್ ಪೌಡ್ರು ಕೂಡ ಮೆಲ್ಟ್ ಆಗುತ್ತೆ. ಮೆಲ್ಟಾಗಿ ಜಲ್ಲಿ ಟೈಪಲ್ಲಿ, ಅಂದರೆ ಆಯಿಲ್ ಟೈಪಲ್ಲಿ ಅದು ಕನ್ವರ್ಟ್ ಆಗುತ್ತೆ. ಆವಾಗ ನಮ್ಮ ಫೇಸಿಗೆ ಇದನ್ನು ಅಪ್ಲೈ ಮಾಡ್ಬೋದು. ನಮಗೆ ಮನೆಯಲ್ಲಿನೇ ಮಾಡ್ಕೊತೀವಿ ನಾವು, ಹೊರಗಡೆ ಪಾರ್ಲರಿಗೆ ಮತ್ತು ವ್ಯಾಕ್ಸಿಂಗ್ ಮಾಡಿಸ್ಲಿಕ್ಕೆ, ಥ್ರೆಡ್ಡಿಂಗ್ ಮಾಡಿಸ್ಲಿಕ್ಕೆ ಟೈಮ್ ಇಲ್ಲ ಅನ್ನೋರು 5 ನಿಮಿಷದಲ್ಲಿ ಈ ಥರ ಮಾಡ್ಕೋಬೋದು. ಇವಾಗ ಅದು ಫುಲ್ಲು ಮೆಲ್ಟ್ ಆದಮೇಲೆ ನಾನು ಫುಲ್ ಫೇಸ್ ಮೇಲೆ ಈ ಥರ ಕವರ್ನ ಮಾಡ್ಕೊತಾ ಇದ್ದೀನಿ. ಫುಲ್ ಫೇಸ್ ಕವರ್ ಮಾಡ್ಕೋಬೇಕು. ಐಬ್ರೋಸ್ ಮತ್ತು ನಮ್ಮ ತಲೆ ಕೂದಲೇನಿರುತ್ತೆ ಅದನ್ನು ಬಿಟ್ಟು ಇನ್ನೆಲ್ಲ ಕಡೆ ಫೇಸ್ ಫುಲ್ಲು ನೀವು ಕವರ್ ಮಾಡಿಕೊಂಡು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ನಾನು ಬ್ರಷ್ಷು ಅದೆಲ್ಲೋ ಮಿಸ್ ಆಗಿದೆ, ಹಾಗಾಗಿ ಸಣ್ಣ ಬ್ರಷ್ ಇರೋದ್ರಿಂದ ನಾನು ಈ ಬ್ರಷಲ್ಲೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಅಪ್ಲೈ ಮಾಡಿದ್ರೆ ಸ್ವಲ್ಪ ಅದು ಬೇಗ ಗಟ್ಟಿ ಆಗುವಂಥ ಚಾನ್ಸ್ ಇರುತ್ತೆ. ಇದು ಚಳಿಗಾಲ ಬೇರೆ, ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಪಟ ಪಟ ಅಂತ ಸಣ್ಣ ಬ್ರಷಲ್ಲೇ ನಾನು ಅಪ್ಲೈನ ಮಾಡ್ಕೊತೀನಿ. ಇದು ನಾವು ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ಜಿಲಿಟಿನ್ ಪೌಡ್ರು ಗಟ್ಟಿ ಆಗುವಂಥ ಚಾನ್ಸ್ ಇರುತ್ತೆ. ನೀವು ಬಿಸಿನೀರನ್ನ ನಾನು ಏನು ತೋರಿಸ್ದೆ ಯಾವ ಥರ ಮೆಲ್ಟ್ ಮಾಡ್ಕೊಂಡೆ ಅದೇ ಥರ ನೀವು ಬಿಸಿನೀರನ್ನ ಮಾಡಿಕೊಂಡು ಮೆಲ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಿಸ್ಸಾಗಿ ಬಿಸಿನೀರನ್ನ ಹಾಕಬೇಡಿ. ಒಂದು ಬಟ್ಲಲ್ಲಿ ಬಿಸಿನೀರನ್ನ ಮಾಡಿಕೊಂಡು ಆಮೇಲೆ ಆ ಬಟ್ಲು ಒಳಗಡೆ ಇನ್ನೊಂದು ಬಟ್ಲಲ್ಲಿ ಅದನ್ನು ಮೆಲ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನೀವು ಅಪ್ಲೈ ಮಾಡಬೇಕಾದ್ರೆ ನೀವು ಯಾರಾದರೂ ನೋಸ್ ಪಿನ್ನು ಹಾಕಿದರೆ ನೋಸ್ ಪಿನ್ನಿಗೆ ಹಚ್ಚೋದನ್ನು ಸ್ಕಿಪ್ ಮಾಡಿ. ಯಾಕಂದರೆ ಕೆಲವೊಂದು ಟೈಮ್ ನೋಸ್ ಪಿನ್ ಸ್ಟೋನ್ಗಳು ಉದುರೋ ಅಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಅದು ಬಿಟ್ಟು ಇನ್ನೆಲ್ಲ ಫುಲ್ ಫೇಸ್ ಕವರ್ ಮಾಡಿಕೊಂಡು ಡ್ರೈ ಮಾಡ್ಕೊಳ್ಳಿ. ಒಂದು 10 to 15 minutes ನಾನು ಡ್ರೈ ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇವಾಗ ನಾನು ಇದನ್ನು ಫುಲ್ಲು ರಿಮೂವ್ ಮಾಡ್ತೀನಿ. ಯಾವ ಥರ ರಿಮೂವ್ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಲ್ವ, ಇದು ಕೂಡ ಜಿಲಿಟಿನ್ ಪೌಡ್ರು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದಕ್ಕೆ ನಾವು ಲೆಮೆನ್ನು ಮತ್ತು ಹಾಲನ್ನು ಹಾಕಿ ಅದನ್ನು ಫುಲ್ಲು ಮೆಲ್ಟ್ ಮಾಡ್ಕೊಂಡಿದ್ದು. ನಮಗೆ ಲೆಮನ್ ಜ್ಯೂಸು ಮುಖದ ಮೇಲೆ ಏನಾದರೂ ಕಲೆ ಇದ್ದರೆ ಮತ್ತು ಹೇರ್ ರಿಮೂವ್ಗೂ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಲೆಮನ್ ಜ್ಯೂಸನ್ನು ಹಾಕ್ಕೊಂಡಿದ್ದೀವಿ. ಇವಾಗ ನಾನು ಇದು ಮಾಸ್ಕನ್ನು ನಾನು ರಿಮೂವ್ ಮಾಡ್ತೀನಿ. ಎಷ್ಟು ಹೇರ್ಸ್ ಬಂದಿದ್ದಾವೆ ಅಂತ ನಾನು ತೋರಿಸ್ತೀನಿ ನಿಮಗೆ, ಎಷ್ಟು ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ ಇದು, ನೀವು ಕೂಡ ಟ್ರೈ ಮಾಡಿ. ನಮಗೆ ಪಾರ್ಲರಿಗೆ ಹೋಗೋಕ್ಕೆ ಟೈಮ್ ಇಲ್ಲ ಅನ್ನೋರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಇದೆ ಅಂತ ಅಂದ್ಕೊತೀನಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಹೇರ್ ರಿಮೂವ್ ಆಗಿದೆ ಬೇಬಿ ಹೇರ್ಸು ಅಂತ. ಅಬ್ಸರ್ವ್ ಮಾಡಿ ನೋಡಿದ್ರೆ ತುಂಬಾ ಚೆನ್ನಾಗಿ ಹೇರ್ ರಿಮೂವ್ ಆಗಿದೆ. ನೀವಿಗೆ ಟೈಮ್ ಇಲ್ಲ ಅಂದವರು ಈ ಥರನೂ ಟ್ರೈ ಮಾಡ್ಕೋಬೋದು. ಇದು ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ. ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು ಅಂತ. ಅಬ್ಸರ್ವ್ ಮಾಡಿ ನೋಡಿ ಎಷ್ಟು ಬೇಬಿ ಹೇರ್ಸ್ ರಿಮೂವ್ ಆಗಿದೆ ಅಂತ. ತುಂಬಾ ಚೆನ್ನಾಗಿ ರಿಮೂವ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಲ್ಲಿ ಫುಲ್ಲು ತೋರಿಸ್ತೀನಿ ನೋಡಿ ನಾನು ಎಷ್ಟು ಬೇಬಿ ಹೇರ್ಸ್ ಎಲ್ಲ ರಿಮೂವ್ ಆಗಿ, ನನ್ನ ಫೇಸ್ ಮೇಲೆ ಟ್ಯಾನ್ ಇದ್ದರೆ ಅದು ಕೂಡ ರಿಮೂವ್ ಆಗಿದೆ, ಎಷ್ಟು ಬಂದಿದೆ ಅಂತ. ನನ್ನ ಫೇಸು ಇದು ಹಾಕಿ ರಿಮೂವ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you all.